ಹಾಯ್ ಹಲೋ ನಮಸ್ಕಾರ, Natural farm Sira ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನ್ಯಾಚುರಲ್ ಫಾರ್ಮ್ ಯೂಟ್ಯೂಬ್ ಚಾನಲ್. ಇದು ಬಂದು Taivan joint king napier ಅಂತ. ಇದು ವಾರ್ಷಿಕವಾರು ಎಕರೆಗೆ ಇನ್ನೂರೈವತ್ತು ಟನ್ ಬರುತ್ತದೆ ಇಳುವರಿ. ಇದು ಹಸು, ಕುರಿ, ಮೇಕೆ, ಎಮ್ಮೆಗೆ ಬರುತ್ತದೆ. ಇದು ಕನಿಷ್ಠ ಸರಿಸುಮಾರು ಹದಿನೈದಕ್ಕೂ ಅಡಿಗೂ ಎತ್ತರ ಬರುತ್ತದೆ. ನೋಡಿ, ಪ್ರೋಟೀನ್ ಕಂಟೆಂಟ್ ಇದು ಕನಿಷ್ಠ ಇಪ್ಪತ್ತೆರಡು ಮೇಲಿದೆ. ಇದು ಮೊದಲ ಕಟಾವು ಬಂದು ಎಪ್ಪತ್ತು ದಿನಕ್ಕೆ, ತದನಂತರ ನಲವತ್ತೈದು ದಿನಕ್ಕೆ ಕಟಾವು ಬರುತ್ತದೆ. ನೋಡಿ ಯಾವ ಥರ ಇದೆ ಅಂತ. ಮಿನಿಮಮ್ ಒಂದು ಏಳರಿಂದ ಎಂಟು ಅಡಿಯಿಂದ ಕಟಿಂಗ್ ಮಾಡಿದ್ರೆ ಸೈಲೇಜ್ ಕೂಡ ಮಾಡ್ಬೋದು. ಇದು ಇದು ವಾರಕ್ಕೆ ಒನ್ ಟೈಮ್ ನೀರು ಕೊಟ್ಟರೆ ಸಾಕಾಗುತ್ತೆ. ನೋಡಿ ಆ ಕಡ್ಡಿ ಯಾವ ರೀತಿ ಸ್ಟ್ರೆಂತ್ ಇದೆ ಅಂತ. ಗರಿಗಳು ನೋಡಿ, ಮಿನಿಮಮ್ ಐದರಿಂದ ಆರು ಅಡಿವರೆಗೂ ಫುಲ್ ಗರಿಗಳೇ ತುಂಬಿರುತ್ತೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಹಸು, ಅದು ಇಲ್ಲೊಂದು ಹದಿನೈದರಿಂದ ಇಪ್ಪತ್ತು ಎಮ್ಮೆ, ನೂರೈವತ್ತರಿಂದ ಇನ್ನೂರು ಮೇಕೆ ಮೇಂಟೈನ್ ಮಾಡ್ಬೋದು. ನಿಮಗೆ ಕಡ್ಡಿ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಇದು ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಬರ್ತದೆ, ಶಿವನಪಳ್ಳಿ ಗ್ರಾಮದಲ್ಲಿ. ಧನ್ಯವಾದಗಳು.